Aasare T V ಎಲ್ಲ ವೀಕ್ಷಕರಿಗೆ ಸುವಾರ್ತಿಕ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಬಯಸ್ತೇನೆ. ಪ್ರಿಯ ವೀಕ್ಷಕರೇ, ಇಂದು ನಮ್ಮ ಮಧ್ಯದಲ್ಲಿ ತಮ್ಮ ಜೀವಿತದ ಅನುಭವವನ್ನು ಹಂಚಿಕೊಳ್ಳುವುದಕ್ಕಾಗಿ, ಯೇಸು ಸ್ವಾಮಿ ತಮಗಾಗಿ ಮಾಡಿರುವಂಥ ಅದ್ಭುತ ಕಾರ್ಯಗಳನ್ನು ಹಂಚಿಕೊಳ್ಳುವುದಕ್ಕಾಗಿ ಜಾನ್ ರಫೇಲ್ ಫೆರ್ನಾಂಡಿಸ್, ಹೊಳಕೆ ಹೊಳಲ್ಕೆರೆಯಲ್ಲಿ ಸೇವೆ ಮಾಡ್ತಿರುವಂಥ ಜಾನ್ ರಫೇಲ್ ಫೆರ್ನಾಂಡಿಸ್ ಅವರಿದ್ದಾರೆ. ಅವರನ್ನ ಈ ಸಮಯದಲ್ಲಿ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಹಾಗೆ aasare T V ಎಲ್ಲ ವೀಕ್ಷಕರ ಪರವಾಗಿ, aasare T V ಪರವಾಗಿ ನಾವು ಆತ್ಮೀಯವಾಗಿ ಸ್ವಾಗತ ಬಯಸ್ತೇನೆ. ಫಸ್ಟ್ ಎಷ್ಟು ವರ್ಷ ಸೇವೆ ಮಾಡ್ತಿದ್ದೀರಾ?
ಹತ್ತು ವರ್ಷದಿಂದ ಹೊಳಲ್ಕೆರೆಯಲ್ಲಿದ್ದೀನಿ.
ಹತ್ತು ವರ್ಷ ಹೊಳಲ್ಕೆರೆ ಸೇವೆ ಮಾಡ್ತಿದ್ದೀರಾ. ಹೇಗಾಗ್ತಾ ಉಂಟು ಸೇವೆ ಎಲ್ಲ?
ದೇವರ ಕೃಪೆಯಿಂದ ಎಲ್ಲ ಕಡೆನೂ ಚೆನ್ನಾಗಿ ನಡೀತಾ ಇದೆ ಸೇವೆ ಎಲ್ಲ.
ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ರೀತಿ ಆಗ್ತಾ ಇದೆ,
ಹೌದು, ದೇವರನ್ನು ತಿಳಿದಿರುವಂಥ ಮಕ್ಕಳಿಗೆ ಯೇಸು ಕ್ರಿಸ್ತನ ಬಗ್ಗೆ ತಿಳಿಸಿ ಅನೇಕ ಜನರು ಯೇಸುವನ್ನು ಜೀವಿಸುವಂಥ ದೇವರು ಅಂತೇಳಿ ಹೃದಯದಲ್ಲಿ ನಂಬಿದ್ದಾರೆ ಮತ್ತು ಅನೇಕ ಜನರು ಕೂಡ ಅದ್ಭುತವನ್ನು ಕಂಡುಕೊಂಡಿದ್ದಾರೆ. ಹೌದು,
ಕಂಡುಕೊಳ್ತಾ ಇದ್ದಾರೆ ಈಗ. ಓಕೆ, ಫಸ್ಟ್ ಫಸ್ಟ್ ನೀವು ಹುಟ್ಟಿದಂಥ ಊರು ಯಾವುದು? ಫಸ್ಟ್ ಹೊಳಲ್ಕೆರೆನಾ?
ನಾನು ಹುಟ್ಟಿದಂಥ ಊರು ದಾವಣಗೆರೆ ಹತ್ರ ಬಾತಿ ಅಂತೇಳಿ ಬರುತ್ತೆ.
ಓಕೆ, ದಾವಣಗೆರೆಯಲ್ಲಿ.
ಹೌದು, ದಾವಣಗೆರೆ.
ಓಕೆ, ನಿಮ್ಮ ತಂದೆ ತಾಯಿ ಅಲ್ಲಿ ಏನು ಮಾಡ್ತಾಯಿದ್ರು?
ನಮ್ಮ ತಂದೆ ಗೋವಾದಲ್ಲಿ ಫಿಶರ್ಮ್ಯಾನ್ ಆಗಿದ್ದರು.
ಗೋವಾದಲ್ಲಿದ್ದರು.
ಹೌದು.
ತಾಯಿ
ತಾಯಿ ಹೌಸ್ ವೈಫ್, ದಾವಣಗೆರೆಯಲ್ಲಿ.
ಎಲ್ಲಿ, ಅವರೆಲ್ಲಿ ಇರ್ತಿದ್ರು? ಅವ್ರು ದಾವಣಗೆರೆ ಇರ್ತಾಯಿದ್ರು.
ಹೌದು.
ಓಕೆ, ನಿಮ್ಮ ತಂದೆಗೆ ಒಟ್ಟು ಎಷ್ಟು ಜನ ಮಕ್ಕಳು?
ನಮ್ಮ ತಂದೆಗೆ ಒಟ್ಟು ಐದು ಜನ ಮಕ್ಕಳು ನಾವು, ಮೂವರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ಹಾಂ, ಅದ್ರಲ್ಲಿ ನೀವು ಅದರಲ್ಲಿ ನೀವೆಲ್ಲಕ್ಕಿಂತ ದೊಡ್ಡವರು.
ನಾನು ದೊಡ್ಡವನು, ನಾನೆಲ್ಲಕ್ಕೂ ದೊಡ್ಡವನು.
ಓಕೆ, ನೀವು ಶಾಲೆಗೆಲ್ಲ ಹೋಗಿದ್ದೀರಾ?
ಶಾಲೆಲ್ಲ ಕಾಲೇಜ್ ತನಕ ಅಲ್ಲಿ ದಾವಣಗೆರೆ ಹತ್ರ ಬಾತಿಯಲ್ಲೇ ಮಾಡಿರೋದು.
ಅಲ್ಲೇ ಮಾಡಿದಿರಿ.
ಹೌದು.
ಓಕೆ, ನೀವೊಂದು ಶಾಲೆಗೆ ಹೋಗೋ ಸಮಯದಲ್ಲಿ ನಿಮ್ಮೊಂದು ಸ್ವಭಾವ ಯಾವ ರೀತಿ ಇತ್ತು?
ತುಂಬ ತುಂಟನಾಗಿದ್ದೆ ಮತ್ತು ದೇವರ ವಾಕ್ಯಕ್ಕೆ ವಿಧೇಯನಾಗದೆ ಬೈಬಲನ್ನು ಓದದೆ ಅವರೇನು ಹೇಳಿದ್ರು ಕೂಡ ನಾನು ತಿರಸ್ಕರಿಸ್ಕೊಂಡು ನನ್ನದೇ ಆದಂಥ ಒಂದು ಟ್ರ್ಯಾಕಲ್ಲಿ ನಾನು ಹೋಗ್ತಾಯಿದ್ದೆ.
ಅಂದರೆ ನಿಮ್ಮ ಹಿನ್ನೆಲೆ ಸ್ವಲ್ಪ ಹೇಳ್ಬೋದು, ಏನಾಗಿದ್ದೆ ನೀವು ಎಂಬುದಾಗಿ ಮೊದಲು? ಅಂದರೆ ಕ್ರಿಸ್ತ ಬೈಬಲ್ ಓದ್ತಿದ್ರೆ ನಿಮಗೆ ಕ್ರಿಸ್ತನ ಬಗ್ಗೆ ಗೊತ್ತಿತ್ತು ಹಾಗಾದರೆ?
ಕ್ರಿಸ್ತದ ಬಗ್ಗೆ ಗೊತ್ತಿತ್ತು, ಆದರೆ ವಾಕ್ಯವನ್ನು ಜೀ ಬದುಕಿಸುವಂಥ ವಾಕ್ಯಗಳು ನಾವು ರಕ್ಷಿಸಲ್ಪಟ್ಟು ದೇವರೊಂದಿಗೆ ಈ ರೀತಿ ನಡಿಬೇಕು ಅಂತೇಳಿ ಸತ್ಯವಾದಂಥ ಉಪದೇಶ ನಮ್ಗೆ ಸಿಗ್ತಾ ಇರಲಿಲ್ಲ.
ಅಂದರೆ ಓಕೆ,
ಭಾನುವಾರ ಬಂದರೆ ಚರ್ಚಿಗೆ ಹೋಗ್ತಾ ಇದ್ವಿ, ಬರ್ತಿದ್ವಿ, ಬೈಬಲ್ ಇಡ್ತಾ ಇದ್ವಿ, ಮತ್ತು ಯಥಾ ಪ್ರಕಾರ ನಾವು ಪ್ರಪಂಚದಲ್ಲಿರುವಂಥ ಜನರ ಥರ ಸೌಮ್ಯವಾಗಿ ಜೀವಿಸ್ತಾ ಇದ್ವಿ.
ಕ್ರೈಸ್ತರಾಗಿದ್ದು ನೀವು, ಹೆಸರಿಗೊಂದು ಕ್ರೈಸ್ತರಿಗೆ ಆಗಿದ್ದು, ಹುಟ್ಟು ಕ್ರೈಸ್ತರು.
ಕ್ರೈಸ್ತರಾಗಿದ್ವಿ ಅಷ್ಟೇ, ಹೆಸರು ಹೆಸರು ಕ್ರೈಸ್ತರಾಗಿದ್ದೆ, ಹುಟ್ಟು ಕ್ರೈಸ್ತ.
ಹಾಗಾದರೆ ಚರ್ಚೆಗೆ ಹೋಗ್ತಾಯಿದ್ರಾ?
ಚರ್ಚಿಗೆ ಹೋಗ್ತಾಯಿದ್ದೆ ಸಂಡೇ ಸಂಡೇ.
ಪ್ರತಿ ಪ್ರತಿ ಸಂಡೇ ಚರ್ಚಿಗೆಲ್ಲ ಹೋಗ್ತಾಯಿದ್ರಿ.
ಹೌದು, ಪ್ರತಿ ಸಂಡೇ ಚರ್ಚಿಗೆ ಹೋಗ್ತಾಯಿದ್ದೆ.
ಮತ್ತು ಬೈ ಮನೇಲಿ ಬೈಬಲ್ ಓದೋದು?
ಮನೇಲಿ ಬೈಬಲೆಲ್ಲ ಓದಲ್ಲ, ಓದ್ತಾ ಇರಲಿಲ್ಲ.
ಓದಲ್ಲ. ನಿಮ್ಮ ತಂದೆ ತಾಯಿ ಏನು ಹೇಳ್ತಿರ್ಲಿಲ್ಲ?
ಅವ್ರು ಅದ್ರ ಬಗ್ಗೆ ಏನು ಅವ್ರು ಏನು ಹೇಳ್ತಾ ಇರಲಿಲ್ಲ. ಅವ್ರು ಹೋದ್ರೆ ಏನಾರು ಸುಮ್ಮನೆ ಇರೋರು ನಮ್ಮ ಪಾಡಿಗೆ ನಾವು.
ಏನು ಹೇಳ್ತಾ ಇರಲಿಲ್ಲ?
ಯಾಕಂದ್ರೆ ಸತ್ಯದ ವಾಕ್ಯದಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಆತ್ಮಿಕವಾದಂಥ ಉಪದೇಶ ಅವಾಗ ಸಿಗ್ತಾ ಇರಲಿಲ್ಲ.
ನಿಮ್ಮ ಬಾಲ್ಯ ಜೀವಿತ ಅಥವಾ ನಿಮ್ಮ ಶಾಲಾ ಜೀವಿತ ಅಥವಾ ಕಾಲೇಜ್ ಕಾಲೇಜಿಗೆ ಹೋಗಿದ್ದೀರಾ?
ಹಾಂ, ಕಾಲೇಜು
ಒಂದು ಆ ಒಂದು ಶಾಲಾ ಜೀವಿತ ಕಾಲೇಜ್ ಅನುಭವ ಸ್ವಲ್ಪ ಹಂಚ್ಬೋದಾ, ಯಾವ ರೀತಿ ಇದ್ದೀರಿ ಎಂಬುದಾಗಿ ಶಾಲಾ ಕಾಲೇಜುಗಳಲ್ಲಿ ಹೋಗುವ ಸಮಯದಲ್ಲಿ?
ಕಾಲೇಜುಗಳಲ್ಲಿ ತುಂಬ ತುಂಟನಾಗಿದ್ದೆ. ಮತ್ತು ಹೊಡೆಯೋದು, ಬರೇ ಕಿತಾಪತಿ ಮಾಡೋದು, ಆಮೇಲೆ ನನ್ನದೇ ಆದಂಥ ಒಂದು ನನಗೆ ಅದೇ ರೀತಿ ಅದೇ ಸಮಯದಲ್ಲಿ ಒಂದು ಹೃದಯಕರವಂಥ ಒಂದು ಸಮಸ್ಯೆ ಇರೋದ್ರಿಂದ ನಾನು ಯಾವ ರೀತಿ ಮಕ್ಕಳ ಜೊತೆ ಆಟ ಆಡ್ತಾ ಇರಲಿಲ್ಲ ಆಟ ಆಡ್ತಾ ಇರಲಿಲ್ಲ ಆಡಿದ ತಕ್ಷಣ ನನಗೆ ಎದೆ ನೋವು ಬರೋದು, ಹೃದಯ ನೋವು.
ಆಟ ಆಡ್ತಿರ್ಲಿಲ್ಲ. ಹಾಂ ಹಾಂ,
ಆಮೇಲೆ ಅನೇಕ ಸಾರಿ ನಾನು ಅದ್ರ ನಿಮಿತ್ತವಾಗಿ ಭಾಳ ಕಣ್ಣೀರಿಡ್ತಾ ಇದ್ದೆ. ಸಾಮಾನ್ಯವಾಗಿ ಸಹಜ ಮಕ್ಕಳಂತೆ ನಾನು ವರ್ತಿಸ್ತಾ ಇರಲಿಲ್ಲ.
ಓಕೆ. ನೀವು ಕಲಿಯೋದ್ರಲ್ಲಿ ಯಾವ ರೀತಿ ಇದ್ರಿ?
ಯಾವುದು
ಕಲಿಯೋದ್ರಲ್ಲಿ ಅಂದರೆ ಸ್ಟಡೀಸಲ್ಲಿ ಯಾವ ರೀತಿ ಇದ್ರಿ? ಹುಷಾರಿದ್ರಾ ಅಥವಾ ವೀಕಾ ಅಥವಾ medium?
Medium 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 pass ಆಗ್ತಾಯಿದೆ, ಎಲ್ಲ ಪಾಸ್ ಆಗ್ತಾಯಿದೆ.
pass ಆಗ್ತಿದ್ರಿ? ಎಲ್ಲ ಪಾಸ್ ಆಗ್ತಿದ್ರಿ. ಎಷ್ಟು ಕಲ್ತಿದ್ದೀರಿ ನೀವು?
ನಾನು ಪಿ ಯು ಸಿ ಡಿಸ್ಕಂಟಿನ್ಯೂ ಮಾಡಿದ್ದೀನಿ.
ಪಿ ಯು ಸಿ ನಂತರ ಹೋಗಲಿಲ್ಲ ಮತ್ತೆ?
ಪಿ ಯು ಸಿ ಸ್ಟಾರ್ಟಿಂಗ್ ಹೋದೆ, ನಂತರ ಸೇವೆಗೆ ಒಪ್ಪಿಸ್ಕೊಟ್ಟು ನಂತರ ಸೇವೆಗೆ ಬಂದೆ ನಾನು ಓ ಎಮ್ ಟಿ.
ಓಕೆ, ಅಷ್ಟೊತ್ತಿಗೆ ನೀವು ರಕ್ಷಣೆ ಒಂದೇ ಆಗಿತ್ತು.
ರಕ್ಷಣೆ ಅನುಭವ ನನಗಿರಲಿಲ್ಲ. ಆದರೆ ಯೇಸು ಕ್ರಿಸ್ತನ ನನ್ನ ಜೊತೆಯಲ್ಲಿ ಮಾತನಾಡಿದ್ರಿಂದ, ಆತನನ್ನು ನನ್ನ ಹುಡುಕಿ ನಾನು ಕಂಡುಕೊಂಡಿದ್ದರಿಂದ ಆತನ ಸೇವೆಗೆ ನಾನು ಹೋಗಬೇಕು, ತಿಳಿದಿರುವಂಥ ಜನರು, ಸಮಸ್ಯೆಯಲ್ಲಿರುವಂಥ ಜನರು ಅವ್ರ ಕರ್ತನನ್ನು ಅವರು ಕೂಡ ಕಂಡುಕೊಳ್ಬೇಕೆಂಬುದಾಗಿ ನಾನು ಒಪ್ಪಿಸ್ಕೊಟ್ಟೆ.
ನಿಮಗೆ ಯಾವ, ಯಾಕಂದರೆ ನೀವು ಈಗ ತಾನೇ ಹೇಳಿದ್ರಿ ಒಂದು ಸಂಪ್ರದಾಯ ಕುಟುಂಬದಲ್ಲಿ ಇದ್ದವನು, ಬೈಬಲ್ ಓದ್ತಾ ಇರಲಿಲ್ಲ, ಪ್ರಾರ್ಥನೆ ಮಾಡ್ತಾ ಇರಲಿಲ್ಲ, ಚರ್ಚಿಗೆ ಒಂದು ಭಾನುವಾರ ಹೋಗಿ ಹೋಗಿ ಬರ್ತಾಯಿದ್ರು, ಆದರೆ ನನಗೆ ಅಂಥ ಒಂದು ವಾಕ್ಯಗಳು ನನಗೆ ಅಲ್ಲಿ ಜ್ಞಾನ ಸಿಗ್ತಾ ಇರಲಿಲ್ಲ ಎಂಬುದಾಗಿ ನೀವು ಹೇಳಿದ್ರಿ.
ಹೌದು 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 ಹೌದು.
ಹಾಗಾದರೆ ನಿಮಗೆ ಯಾವ ರೀತಿ ಕ್ರಿಸ್ತನ ಒಂದು ನಿಜ ದೇವರು ಆತನನ್ನು ನಾವು ಕಂಡುಕೊಳ್ಬೇಕು ಹೇಗೆ ಗೊತ್ತಾಯ್ತು ನಿಮಗೆ?
ನಾನು ಚಿಕ್ಕಂದಿರುವಾಗ ಸಾಮುವೇಲನ ದೇವರು ಕರೆದ್ರು ಎಂಬುದಾಗ ಅದೊಂದು ನನಗೆ ಕತೆ ಗೊತ್ತಿತ್ತು.
ಮತ್ತೆ ಓಕೆ, ಅದು ಬೈಬಲ್ ಇರುವಂಥ ಕತೆ.
ನನ್ನ ಚಿ ಬೈಬಲ್ ಇರುವಂಥದ್ದು ಒಂದು ಕೇಳಿದ್ವಿ ಅಷ್ಟೇ ಕೆಲವೆಲ್ಲ, ಆದರೆ ಲೈಫಲ್ಲಿ ಅಳವಡಿಸ್ಕೊಂಡು ಹೋಗೋದು ನಮಗೆ ಗೊತ್ತಿರಲಿಲ್ಲ ಅವಾಗ.
ಹೌದು,
ಹೀಗೆ ನಾನು ಕಾ ಹೈಸ್ಕೂಲಿಂದ ಹಿಡಿದು ಕಾಲೇ ಮಿಡ್ಲ್ ಸ್ಕೂಲಿಂದ ಕಾಲೇಜ್ ತನಕ ಹೋದ ತನಕ ನನಗೆ ಹೃದಯ ನೋವು ಸಮಸ್ಯೆ ಇರೋದ್ರಿಂದ ತುಂಬ ಅಳ್ತಾ ಇದ್ದೆ ನಾನು. ಆಮೇಲೆ ಎಲ್ಲ ವರ್ಗದವ್ರಿಗೂ ಅವ್ರವ್ರಿಗೂ ದೇವರುಗಳಿದ್ದಾವೆ, ಇದರಲ್ಲಿ ಜೀವಿಸುವಂಥ ದೇವರು ಯಾರು, ನನಗೆ ಸೌಖ್ಯ ಕೊಡುವಂಥ ದೇವರು ಯಾರು, ನನಗೆ ಸಮಾಧಾನ ಕೊಡುವಂಥ ದೇವರು ಯಾರು, ಅನುದಿನ ನನ್ನ ಜೊತೆಯಲ್ಲಿ ಮಾತನಾಡಿ ನನ್ನ ನಡೆಸುವಂಥ ದೇವರು ಯಾರು ಎಂಬುದಾಗಿ ನನ್ನ ಜೀವನದಲ್ಲಿ ಸತ್ಯವನ್ನು ಕಂಡುಕೊಳ್ಳೋದು ತುಂಬ ಕಂಗಾಲಾಗಿ ಮತ್ತು ನಾಸ್ತಿಕನಾಗಿದ್ದೆ ನಾನು.
ದೇವರೆಲ್ಲ
ಹೌದು, ದೇವರಿಲ್ಲ ಅಂತೇಳಿ ನಾಸ್ ಕೊನೆ ನಾಸ್ತಿಕ ಲೈಫಿಗೆ ನಾನು ಬಂದೆ. ಇಪ್ಪತ್ತೊಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನನಗೆ ಇದ್ದಂತೆ ಹೃದಯ ನೋವು ಜಾಸ್ತಿ ಆಯಿತು.
ಅಂದರೆ ಅದಕ್ಕಿಂತ ಮೊದಲಿಂದ ಇತ್ತು ನಿಮಗೆ.
ಇತ್ತಿತ್ತು ಅದು ಸಮಸ್ಯೆ ಇತ್ತು ನನಗೆ.
ನೀವು ಅದಕ್ಕೆ ಮೆಡಿಸಿನ್ ಎಲ್ಲ ಮಾಡಲಿಲ್ವಾ?
ಅದಕ್ಕೆಲ್ಲ ವೈದ್ಯರ ಹತ್ರ ತೋರಿಸಿದಾಗ ಹಣಕಾಸಿನ ಕೊರತೆಯಿಂದ, ಕುಟುಂಬದಲ್ಲಿ ಬಡತನದಿಂದ ನಾನು ತೋರ್ಸೋಕ್ಕಾಗಲಿಲ್ಲ.
ತುಂಬ ಕಷ್ಟ ಇತ್ತು ನಿಮಗೆ.
ಹೌದು, ಕಷ್ಟ ಇತ್ತು. ನಾನು ಗುಡ್ಡದಲ್ಲಿ ಕಾಡಲ್ಲಿ ತುಂಬ ಹತ್ರ ಹೋಗಿ ಕಣ್ಣೀರಿಟ್ಟು ಅಳ್ತಾ ಇದ್ದೆ. ಯಾರು ನನ್ನ ಗುಣಪಡಿಸುವಂಥವ್ರು, ನನಗೆ ನೆಮ್ಮದಿ ಸಮಾಧಾನ ಕೊಡುವಂಥವ್ರು ಯಾರು, ಈ ಕಾಯಿಲೆಯಿಂದ ಗುಣಪಡಿಸುವಂಥ ಜೀವವುಳ್ಳಂಥ ದೇವರು ಯಾರು, ಯಾರ ಹತ್ರ ನಾನು ಹೋಗೋದು? ಕ್ರೈಸ್ತರಿಗೂ ಉಂಟು, ಮುಸ್ಲಿಂ ಬಾಂಧವರಿಗುಂಟು, ಸಿಖ್ರಿಗುಂಟು, ಹಿಂದೂಗಳಿಗುಂಟು, ಎಲ್ಲರಿಗೂ ಕೂಡ ದೇವರುಗಳಿದ್ದಾರೆ. ಈ ಮುನ್ನೂರ ಅರವತ್ತು ಕೋಟಿ ದೇವರಲ್ಲಿ ನಾನು ಯಾರ ದೇವರನ್ನ ಹುಡುಕ್ಲಿ? ನನಗೆ ನನಗೆ ಗುಣಪಡಿಸುವಂಥವ್ರು ಯಾರು, ನನ್ನ ಜೊತೆಯಲ್ಲಿ ಮಾತನಾಡುವಂಥವ್ರು ಯಾರು, ನನ್ನ ಅನುದಿನ ನಡೆಸುವಂಥವ್ರು ಯಾರು, ಯಾವಾಗಲೂ ನಾನು ಅನ್ಯೋನ್ಯತೆಯಲ್ಲಿ ಇರುವಂಥವ್ರು ಯಾರು ಎಂಬುದನ್ನು ಹುಡುಕ್ತಾ ಇದ್ದೆ. ಒಂದು ದಿನ ನನಗೆ ಕಾ ಆ ಹೃದಯ ರೋಗ ಸಮಸ್ಯೆ ಜಾಸ್ತಿ ಆಗಿದ್ದರಿಂದ ಹೊರಂಗ ಅಂಗಳದಲ್ಲಿ ಮಲ್ಕೊಂಡು ಅಳ್ತಾ ರಾತ್ರಿ ಮಲ್ಕೊಂಡಿದ್ದೆ. ಫ್ಯಾಮಿಲಿ ಎಲ್ಲ ಒಳಗೆ ಮಲ್ಕೊಂಡಿದ್ರು. ಕಣ್ಣೀರಿಟ್ಟು ಅಳ್ತಾ ಇದ್ದೆ. ನೋವು ಜಾಸ್ತಿ ಆಯಿತು, ಅದ್ರ ಸುಖ ಆಗಲಿಲ್ಲ. ಪ್ರಾರ್ಥಿಸಿದೆ, ಈ ಪ್ರಪಂಚದಲ್ಲಿ ದೇವರು ಅನಿಸಿಕೊಳ್ಳೋರು ಯಾರಿದ್ರೆ ಇವತ್ತು ನನ್ನ ಜೊತೆಯಲ್ಲಿ ಮಾತನಾಡಲಿ, ನನ್ನ ಜೀವನ ಸಂಪೂರ್ಣ ಒಪ್ಪಿಸ್ಕೊಟ್ಟು ಜೀವ ಉಸಿರೋ ತನಕ ನೀನು ಸೇವೆ ಮಾಡ್ತೇನೆ ಎಂಬುದನ್ನು ನಾನು ಒಪ್ಪಿಸ್ಕೊಟ್ಟೆ. ಅವತ್ತು ಮಧ್ಯರಾತ್ರಿಯಲ್ಲಿ ನಾನು ಕರೆಯನ್ನು ಕೇಳಿದೆ, ಜಾನ್ ಎಂಬುದಾಗಿ. ಹೊರಗಡೆ ಹೋಗಿ ನೋಡ್ತೀನಿ, ನಾಯಿಗಳು ಬೊಗಳುವಂಥ ಶಬ್ದ, ಹಸುಗಳು ಅಕ್ಕಪಕ್ಕ ಕಟ್ಟಿರುವಂಥ ಶಬ್ದ ಬಿಟ್ಟರೆ ಬೇರೆ ಯಾವುದಿಲ್ಲ. ಒಳಗಡೆ ಹೋಗಿ ನೋಡ್ತೀನಿ, ಎಲ್ಲರೂ ಮಲ್ಕೊಂಡಿದ್ದಾರೆ. ಮತ್ತೆ ಬಂದು ಮಲ್ಕೊಂಡೆ. ಮತ್ತೆ ಇನ್ನೂ ನೋವು ಜಾಸ್ತಿ ಇತ್ತು, ಹಂಗೆ ಗೋಡೆ ಹೊರ್ಕೊಂಡು ಎದೆಯನ್ನು ನಂಬ್ಕೊಂತ ಕಣ್ಣೀರಿಂದ ಪ್ರಾರ್ಥಿಸಿದೆ, ದೇವರೇ ನನ್ನ ಮೊರೆ ನೀನು ಕೇಳು, ನೀನು ಜೀವಿಸುವಂಥ ದೇವರಾದರೆ ಯಾರಾದರೂ ಸರಿ ನನ್ನ ಜೀವನದಲ್ಲಿ ನನ್ನ ಮುಖಮುಖವಾಗಿ ನನ್ನ ಮಾತನಾಡಿ ಆವತ್ತೇ ನನ್ನ ಜೀವನ ಒಪ್ಪಿಸ್ಕೊಟ್ಟು ನಾನು ಸಂಪೂರ್ಣ ನಿನ್ನ ಸೇವೆ ಮಾಡ್ತೀನಿ ಉಸಿರಿರೋ ತನಕ, ನನಗೆ ಕಾಲೇಜ್ ಬೇಡ ಅಂತೇಳಿ ಪ್ರಾರ್ಥಿಸಿದೆ. ಎರಡನೇ ಸರಿ ನಾನು ಅದೇ ರೀತಿ ಕೇಳ್ತಾ ಒಳಗಡೆ ಹೋಗಿ ನೋಡಿದೆ, ಎಲ್ಲ ಮಲ್ಕೊಂಡಿದ್ದರು ಕಿಟಕಿಯಿಂದ. ತಿರುಗಿ ಮತ್ತೆ ತಿರುಗಿ ನಾನು ಅದೇ ರೀತಿ ಮಲ್ಕೊಂಡು ಪ್ರಾರ್ಥಿಸಿದೆ, ದೇವ್ರು ಯಾರು ನನ್ನ ಜೊತೆಗೆ ಮಾತನಾಡಿ ನಾನು ಒಪ್ಪಿಸ್ಕೊಡ್ತೀನಿ ಅಂತೇಳಿ. ಅವತ್ತು ಮಧ್ಯರಾತ್ರಿಯಲ್ಲಿ ದೇವರು ಮಾತನಾಡ್ದ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತರ ಪ್ರಕಾರವಾಗಿ ದೇವರು ನನ್ನ ಜೊತೆಯಲ್ಲಿ ಮಾತನಾಡ್ದ. ಅದೇ ರೀತಿಗೆ ಪ್ರಪಂಚ ಎಲ್ಲರೂ ನಿನ್ನ ಕೈ ಬಿಟ್ಟರು ನಾನು ನಿನ್ನ ಕೈ ಬಿಡೋದಿಲ್ಲ, ನೀನು ಹುಡುಕುತ್ತಿರುವಂಥ ಯೇಸುವೇ ನಾನು ಎಂಬುದಾಗಿ ಆತನ ಜೊತೆಯಲ್ಲಿ ನಾನು ಮುಖಮುಖವಾಗಿ ನಾನು ಕಂಡೆ. ಯಾವತ್ತು ನಾನು ಮುಖಮುಖವಾಗಿ ನಾನು ಕಂಡೆನೋ ಪಿ ಯು ಸಿ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ನಾನು ದೇವರ ಸೇವೆಗೆ ಒಪ್ಪಿಸ್ಕೊ ಒಪ್ಪಿಸ್ಕೊಟ್ಟೆ.
ನೀವೀಗ P U C P U C ಹೋಗ್ತಾಯಿದ್ರಿ, ಡಿಸ್ಕನೆಕ್ಟ್ ಮಾಡಿ ದೇವರ ಸೇವೆಗೆ ಬಂದಿರಿ.
ಹೌದು ಹೌದು.
ಈ ವಿಷಯ ಮನೆಯವರಿಗೆ ಹೇಳಿದ್ರ?
ಹಾಂ, ಮನೆಯವರಿಗೆ ಹೇಳಿದೆ, ಕಾಲೇಜ್ ಬಿಟ್ಟು ನೀನು ಯಾಕೆ ಹೋಗ್ತೀಯ ಅಂತ ಹೇಳಿದರು.
ಹಾಂ,
ಇಲ್ಲ, ನಾನು ದೇವರ ಸೇವೆ ಮಾಡಲೇಬೇಕು, ನನಗೆ ಓದೋದು ಬೇಡ, ನನ್ನ ಎಜುಕೇಷನ್ ನಾನು ಕಂಟಿನ್ಯೂ ಮಾಡೋಕ್ಕಾಗಲ್ಲ, ನನಗೆ ಕ್ಷಮಿಸಿ ಅಂತೇಳಿ ನಾನು ಓ ಎಮ್ಗೆ ಹೋದೆ.
ಓಕೆ. ನಿಮಗೆ ಅಷ್ಟು ತನಕ ಇದ್ದಂಥ ಎದೆ ನೋವು ಏನಾಯಿತು?
ಆವತ್ತಿನ ದಿನದ ಕಂಡಂಥ ಎದೆ ನೋವು ಅವತ್ತು ನನಗೆ ಅದು ಮಾಯವಾಯಿತು. ಆವತ್ತಿಂದ ಇರಲಿಲ್ಲ ನನಗೆ.
ಇರಲಿಲ್ಲ, ಫುಲ್ ಕಂಪ್ಲೀಟ್ ಹೀಲ್ ಆಯಿತು.
ಹೌದು, ಹೌದು, ಕಂಪ್ಲೀಟ್ ಹೀಲ್ ಆಯಿತು. ನನಗೆ ಆ ರೀತಿ ನೋವು ಬರಲಿಲ್ಲ. ನಾನು ಒಪ್ಪಿಸ್ಕೊಟ್ಟೆ. ಯೇಸು ಸ್ವಾಮಿ ಹೇಳಿದ್ರು, ನಾನು ನಿನ್ನ ಗುಣಪಡಿಸ್ತೇನೆ, ನನ್ನ ಪ್ರೀತಿಯ ಸುವಾರ್ತೆಯನ್ನು ನನ್ನ ಜನರಿಗೆ ತಲುಪಿಸು, ನಾನು ಎಲ್ಲಿ ಕರ್ಕೊಂಡು ಹೋಗ್ತೇನೆ ನನ್ನ ವಾಕ್ಯವನ್ನು ನೀನು ಹಂಚು ಅಂತ ಹೇಳಿದರು.
ಓಕೆ ಓಕೆ. ಅದರ ನಂತರ ನೀವು ಎಲ್ಲಿಗೆ ಹೋದ್ರಿ?
ಓ ಎಮ್ ಅಂತೇಳಿ ಆಪರೇಷನ್ ಆ್ಯಂಡ್ ಮೊಬೈಲೇಷನ್ ಅಂತ ಸ ಓ ಎಮ್ ಇದೆ.
ಹ್ಞೂ,
ಅದರಲ್ಲಿ ಹೋಗಿ ಕರ್ನಾಟಕ ರಾಜ್ಯದಂಥ ತಮಿಳ್ನಾಡು ಮತ್ತು ಹೈದ್ರಾಬಾದ್ ಮತ್ತು ಡೆಲ್ಲಿ, ಆಮೇಲೆ ಉತ್ತರ ಪ್ರದೇಶದಲ್ಲೆಲ್ಲ ಹೋಗಿ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಸಾರಿದ್ವಿ. ಅದರ ನಂತರ ಓ ಎಮ್ ಅಲ್ಲಿ ಸೇವೆ ಮಾಡಿದೆ.
ಓಕೆ.
ಆಮೇಲೆ ಮಂಡ್ಯದಲ್ಲಿ ಪಾಸ್ಟಿಗೆ ಅಸಿಸ್ಟೆಂಟ್ ಆಗಿದ್ದು ಅಲ್ಲಿ ಒಂದು ನಾಲ್ಕು ವರ್ಷ ಇದ್ದು ನಾನು ಸೇವೆ ಮಾಡಿದೆ.
ನಿಮಗೆ ಓ ಎಮ್ ನಿಮಗೆ ಪರಿಚಯ ಮಾಡಿಕೊಟ್ಟದ್ದು ಯಾರು?
ಓ ಎಮ್ ಅಂದರೆ ಆ ಸಮಯದಲ್ಲಿ ನಮ್ಮ ಊರಲ್ಲಿ ಸಿ ಎಸ್ ಎಸ್ ಸಭೆಯಲ್ಲಿ ನಮ್ಮ ಊರಲ್ಲಿ ಒಂದು ಓ ಎಮ್ ಸೇವೆ ಬಂದಿತ್ತು ಮಿನಿಸ್ಟ್ರಿ.
ಹ್ಞೂ,
ಅವಾಗ ನಾನು ಊರು ಮುಗಿಸ್ಕೊಂಡು ಪಕ್ಕದಲ್ಲಿ ಒಂದು ಮೂವತ್ತು ಕಿಲೋಮೀಟ್ರ್ ರಾಣೆಬೆನ್ನೂರು ಅಂತ ಇದೆ, ಅಲ್ಲಿ ಸೇವೆ ಮಾಡ್ತಾಯಿದ್ರು.
ಓಕೆ.
ಆವಾಗ ನಾನು ಅದನ್ನು ತಿಳ್ಕೊಂಡು ನಮ್ಮ ಪಾಸ್ಟರ್ ಮೂಲಕ ನಾನು ಅಲ್ಲಿ ಓ ಎಮ್ಗೆ ಹೋದೆ.
ನಿಮ್ಮ ಸಭೆ ಸಿ ಎಸ್ I church ಮೂಲಕ.
ಹೌದು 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 ಹೌದು.
ಓಕೆ, ಅಲ್ಲಿ ಹೋದ್ರಿ, ಅದು ನಿಮಗೆ ಅಲ್ಲಿ ಆತ್ಮಿಕದ ಅನುಭವ ಸಿಕ್ಕಿತಾ?
ಆತ್ಮಿಕದ ಅನುಭವ ಅಂದರೆ ಅಲ್ಲಿ ಸೇವೆ ಮಾಡೋದೊಂದು ಗೊತ್ತು, ಆದರೆ ಆತ್ಮಿಕದಲ್ಲಿ ಯಾವ ರೀತಿ ಬೆಳಿಬೇಕು ಮತ್ತು ಯಾವ ರೀತಿಯಾಗಿ ಕ್ರಿಸ್ತನಲ್ಲಿ ನಾವು ಜೀವಿಸಬೇಕು, ಯಾಕೆ ಸುವಾರ್ತೆ ಸಾರಬೇಕೆಂಬುದಾಗಿ ಅಲ್ಲಿ ಮೊದಲು ನನಗೆ ಸಿಗಲಿಲ್ಲ. ಒಂದು ಸ್ವಲ್ಪ ದಿನ ನಂತರ ನಾನು ಅದನ್ನು ಕಂಡುಕೊಂಡೆ.
ಯಾಕೆ ಆ್ಯಕ್ಚುಲಿ ನೀವು ಒಂದು ಸಿ ಎಸ್ ಐ ಕುಟುಂಬ, ಅಂದರೆ ಬೈಬಲ್ ಓದ್ತಾ ಇರಲಿಲ್ಲ ಅಂತ ನೀವು ಹೇಳಿದ್ರಿ, ಬೈಬಲ್ ಜ್ಞಾನ ಇರಲಿಲ್ಲ.
ಹೌದು ಹೌದು ಹೌದು.
ನೀವು ಸೇವೆಯನ್ನು ಯಾವ ರೀತಿ, ಯಾಕೆ ಕಷ್ಟ ಆಗಲಿಲ್ಲ ನಿಮಗೆ ಸೇವೆ ಮಾಡಲಿಕ್ಕೆ?
ಇಲ್ಲ ಸರ್, ಇಲ್ಲ. ಸ್ಟಾರ್ಟಿಂಗ್ ನನಗೆ ಕಷ್ಟ ಆಯಿತು. ಆದರೆ ನಾನೇನಪ್ಪ ಅಂತ ಹೇಳಿದ್ರೆ ಅನುದಿನ ಸ್ವಲ್ಪ ಅವ್ರನ್ನ ಕೇಳ್ಕೊಂಡು ಹೋದ ತಕ್ಷಣ ನನಗೆ ಸ್ವಲ್ಪ ಅವರು ಟ್ರೈನಿಂಗ್ ಕೊಟ್ಟರು.
ಹಾಂ ಹಾಂ
ಯಾಕೆ ಯೇಸು ಕ್ರಿಸ್ತನ ಅಂಗೀಕರಿಸ್ಕೊಳ್ಬೇಕು, ಯಾಕೆ ಸುವಾರ್ತೆ ಸಾರಬೇಕು, ಸುವಾರ್ತೆ ಹೇಗೆ ಸಾರಬೇಕು, ಹೇಗೆ ನಾವು ಇರಬೇಕು ಅಂತೇಳಿ ಅದನ್ನ ಕಲಿಸ್ಕೊಟ್ರು ಟ್ರೈನಿಂಗ್ ನನಗೆ.
ಹ್ಞೂ
ಅದರ ನಂತರ ನಾನು ಸುವಾರ್ತೆ ಸಾರ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಕನ್ನಡ ಹುಡುಗ ಇದ್ದದ್ದು ನಾನು ಒಬ್ಬನೇ ಟೀಮಲ್ಲಿ.
ಹಾಂ ಹಾಂ
ಕರಪತ್ರಗಳನ್ನ ಕೊಡ್ತಾಯಿದ್ದೆ, ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಜನಕ್ಕೆ ತಲುಪಿಸ್ತಾ ಇದ್ದೆ. ಆ ಟ್ರ್ಯಾಕ್ಸ್ ಮೂಲಕ ಅನೇಕ ಜನ ವಿವರಣೆ ಮಾಡ್ತಾಯಿದ್ದೆ.
ಓಕೆ. ಹಾಂ,
ಕೆಲವು ಪುಸ್ತಕಗಳಿದ್ದರು, ಆ ಸುಶೀಲಾಳ ದೇವರು ಎಂಬುದಾಗಿ, ಅಗ್ನಿ ಮೂಲಕ ಉತ್ತರಿಸುವಂಥ ದೇವರಂತ ಹೇಳಿ ಅದನ್ನೆಲ್ಲ ಕೂಡ ಜನಕ್ಕೆ ಎಕ್ಸ್ಪ್ಲೈನ್ ಮಾಡಿ ನಾನು ಸುವಾರ್ತೆ ಹೇಳ್ತಾಯಿದ್ದೆ. ಅನೇಕ ನಾನು ಹೈಯೆಸ್ಟಾಗಿ ನಾನು ಬುಕ್ ಸೇಲ್ ಮಾಡೋದ್ರಲ್ಲಿ ಮತ್ತು ಕರಪತ್ರಗಳಲ್ಲಿ ಹಂಚೋದ್ರಲ್ಲಿ ನಾನು ಪ್ರಮುಖನಾಗಿದ್ದೆ.
ಓಕೆ.
ಹೌದು,
ನಂತರ ನೀವೇನು ಮಾಡಿದ್ರಿ? ಯಾಕೆಂದರೆ ನಿಮಗೆ ಕರೆಕ್ಟಾಗಿ ಅಷ್ಟು ಇದು ಗೊತ್ತಿರಲಿಲ್ಲ. ನಂತರ ನಿಮ್ಮ ಅಲ್ಲಿ ಓ ಎಮ್ನಲ್ಲಿ ಇದ್ದರೆ ಮತ್ತೆ?
ಓ ಎಮ್ ಎಲ್ ಇದೆ. ಓ ಎಮ್ ಎಲ್ ಇದ್ದ ನಂತರ ಮತ್ತೆ ತಿರುಗಿ ನಾನು ಮನೆಗೆ ಬಂದಾಗ ಮತ್ತೆ ಡಿಸ್ಕಂಟಿನ್ಯೂ ಮಾಡಿದೆ, ಹೋಗೋಕ್ಕಾಗಲಿಲ್ಲ.
ಕೆಲವು ಫ್ಯಾಮಿಲಿ ಸಮಸ್ಯೆಯಿಂದ.
ಹಾಂ,
ಮತ್ತು ತಿರುಗಿ ಕಾರ್ನರ್ ಸ್ಟೋನ್ ಟೀಮ್ ಎಂಬುದಾಗಿ ಅಲ್ಲಿ ನಮ್ಮ ಊರಲ್ಲಿ ಸೇವೆ ಮಾಡ್ಲಿಕ್ಕೆ ಬಂದರು.
ಓಕೆ
ಅವರು ರಾಜೀವನ ಹೃದಯ ಹಾಕ್ಬಿಟ್ಟು ಹಳ್ಳಿಯಲ್ಲಿರುವಂಥ ಜನರಿಗೆಲ್ಲ ಯೇಸು ಕ್ರಿಸ್ತನ ಬಗ್ಗೆ ತಿಳಿಸಿ ಆ ರಾತ್ರಿ ಸಮಯದಲ್ಲಿ ಸಿನಿಮಾವನ್ನು ಯೇಸು ಕ್ರಿಸ್ತನ ಚಲನಚಿತ್ರವನ್ನು ತೋರಿಸೋರು. ನಂತರ ಅದಕ್ಕೆ ಜಾಯ್ನ್ ಆಗಿ ಅದರಲ್ಲಿ ಒಂದು ಮೂರು ವರ್ಷ ನಾನು ಸೇವೆಯನ್ನು ಮಾಡಿದೆ.
ಓಕೆ. ಅದ ನಂತರ
ಅದರ ನಂತರ ನಾನು ಅದನ್ನು ಬಿಟ್ಟ ನಂತರ ತಿರುಗಿ ನನಗೆ ಅಲ್ಲಿ ಮತ್ತೆ ಸರಿ ಅನಿಸ್ಲಿಲ್ಲ ಅಲ್ಲಿ ಯಾಕೋ. ತಿರುಗಿ ಎಲ್ಲರೂ ಸೇವೆ ಮಾಡೋಣ ಅಂತಂದೇಳಿ ಅಂದ್ಕೊಂಡು ತಿರುಗಿ ಮಂಡ್ಯ ಪಾಸ್ಟದಲ್ಲಿ ರತ್ನಮ್ ಅಂತ ಇದ್ದಾರೆ, ಪಾಸ್ಟರ್ ರತ್ನಮ್, ಒಬ್ಬ ಆತ್ಮಿಕವಾದಂಥ ಒಂದು ಸಭೆ, ಅಲ್ಲಿ ಅಸಿಸ್ಟೆಂಟ್ ಆಗಿದ್ದೆ.
ಹ್ಞೂ ಹಾಂ ಹಾಂ ಅಸ್ಟೆಂಟ್ ಆಗಿದ್ದೀರಿ. ಓಕೆ, ನಾನು ಅಲ್ಲಿ ಅಲ್ಲಿ ಅಸ್ಟೆಂಟಾಗಿ ಅಲ್ಲಿ ಏನು ಮಾಡ್ತಾಯಿದ್ರಿ?
ಅಲ್ಲಿ ಅಸಿಸ್ಟೆಂಟಾಗಿ ಸಂಡೇ ಸ್ಕೂಲ್ ನಡೆಸ್ತಾ ಇದ್ದೆ, ಯೂತ್ಗಳ ಯೂತ್ಗಳ ಮೀಟಿಂಗ್ ನಡ್ ನಡೆಸ್ತಾ ಇದ್ದೆ, ಸಭೆಯಲ್ಲಿ ಕೂಡ ದೇವರ ವಾಕ್ಯಗಳನ್ನು ಹಂಚುತ್ತಾ ಇದ್ದೆ, ಕಾಟೇಜ್ ಮೀಟಿಂಗ್ ಮಾಡ್ತಾಯಿದ್ವಿ, ಸೆಲ್ ಗ್ರೂಪ್ ಮಾಡ್ತಾಯಿದ್ವಿ, ಆಮೇಲೆ ಹೊರಗಡೆ ಹೋಗ್ಬಿಟ್ಟು ಯೇಸು ಕ್ರಿಸ್ತನ ಬಗ್ಗೆ ತಿಳಿಸ್ತಾ ಇದ್ವಿ, ವಿಲೇಜ್ ಮಿನಿಸ್ಟ್ರಿ ಎಲ್ಲ ಮಾಡ್ತಾಯಿದ್ವಿ.
ಹ್ಞೂ ನಿಮಗೆ ಆತ್ಮಿಕವಾಗಿ ಬೆಳೀಲಿಕ್ಕೆ ನಿಮಗೆ ಎಲ್ಲಿ ಎಲ್ಲಿ ಸು ನಮ್ಮ ಒಂದು ಉತ್ತೇಜನವಾಗ್ತಾಯಿತ್ತು?
ನನಗೆ ಎಲ್ಲಿ ಅಂತ ಹೇಳಿದ್ರೆ ಮಂಡ್ಯದಲ್ಲಿ, ಮಂಡ್ಯ ಸಭೆಯಲ್ಲಿ.
ಅದೇ ರತ್ನಮ್ಮ ರತ್ನಮ್ಮ ಅವರೊಟ್ಟಿಗೆ.
ಹೌದು, ರತ್ನಮ್ ಅಂತೇಳಿ. ಹೌದು
ಓಕೆ, ಅಲ್ಲಿ ಉತ್ತಮ ಆಯ್ತು ನಿಮಗೆ.
ಹೌದು,
ಅಲ್ಲಿ ಆತ್ಮಿಕವಾಗಿ ಬೆಳೆದ್ರಾ
ಅಲ್ಲಿ ಆತ್ಮಿಕವಾಗಿ ಬೆಳೆದೆ. ಅಲ್ಲಿ ಎರಡನೇ ಸರಿಯಾಗಿ ಯೇಸುವನ್ನು ಪ್ರತ್ಯಕ್ಷವಾಗಿ ನಾನು ಕಂಡೆ. ಆವತ್ತೇ ಪ್ರಕಟಣೆ ಒಂದರಲ್ಲಿ ಬರೆದಿರುವಂಥ ಯೇಸು ಕ್ರಿಸ್ತನ ಮುಖಮುಖವಾಗಿ ಸಂಧಿಸಿದ ಅಲ್ಲೇ ನಾನು ಮಂಡ್ಯದಲ್ಲಿ.
ಅಲ್ಲಿ? ಓಕೆ, ನೀವು ಕ್ರಿಸ್ತನ ಕಡೆಗೆ ಸಂಪೂರ್ಣವಾಗಿ ತಿರುಗಿ ದೇವರ ವಾಕ್ಯ ಪ್ರಕಾರ ನೀವು ದೀಕ್ಷಾಸ್ನಾನ ತಗೊಂಡ್ರಾ?
ಹೌದು, ದೀಕ್ಷಾಸ್ನಾನ ತೆಗೆದುಕೊಂಡೆ ಕಾರ್ನರ್ ಸ್ಟೋನಲ್ಲಿದ್ದಾಗ.
ಎಲ್ಲಿ ತಗೊಂಡ್ರಿ?
ಹೌದು, ಅಲ್ಲೇ ಆ corner stone Stephen pastor Arumugam Stephen ಅಂತೇಳಿ ಅದು ದೊಡ್ಡ ಸಂಸ್ಥೆ, ಅಲ್ಲೇ ನಾನು ದೀಕ್ಷಾಸ್ನಾನ ತೆಗೆದುಕೊಂಡು ಕರ್ತನೆ ನಾನು ಸಂಪೂರ್ಣ ಒಪ್ಪಿಸಿಕೊಟ್ಟೆ.
ಕಾರಷ್ಟೋನಿದ್ದಾಗ ಅಲ್ಲಿ ನೀವು ಹಾಂ ನೀವು ಸಂಪೂರ್ಣವಾಗಿ ಅಲ್ಲಿ ಒಪ್ಪಿಸ್ಕೊಟ್ರಿ.
ಹೌದು ಹೌದು,
ಯಾಕೆಂದರೆ ಅಷ್ಟು ತನಕ ನಿಮಗೆ ಗೊತ್ತಿರಲಿಲ್ಲ, ನಿಮಗೆ ಅಲ್ಲಿ ಸ್ವಲ್ಪ ದೇವರ ವಾಕ್ಯ ನಿಮಗೆ ತಿಳಿಯಪಡಿಸಿದರು,
ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ. ಹೌದು, ನಾನು ಸ್ವಲ್ಪ ತಿಳ್ಕೊಳ್ಳೋದು ಮಟ್ಟಿಗೆ ನಾಲ್ಕು ವರ್ಷ ಐದು ವರ್ಷ ಆದ ನಂತರವಾಗಿ ನಾನು ಕ್ರಿಸ್ತನ ಕಂಡುಕೊಂಡೆ.
ಕ್ರಿಸ್ತನ ಕಂಡುಕೊಂಡ್ರಿ. ಅದ ನಂತರ ನೀವು ಸೇವೆಯಲ್ಲಿ ಮುಂದುವರಿತಾ ಬಂದ್ರಿ.
ಹೌದು, ಸೇವೆ ಮುಂದುವರಿತಾ ಬಂದೆ.
ಓಕೆ, ನೀವು ಅಲ್ಲಿ ಮಂಡ್ಯದಲ್ಲಿ ಸೇವೆ ಮಾಡ್ತಾಯಿದ್ರಿ.
ಹೌದು, ಅದರ ನಂತರ ನಾನು ಪ್ರಾರ್ಥಿಸಿದೆ.
ಅದ ನಂತರ ನೀವು ಏನು ಮಾಡಿದ್ರಿ?
ಒಂದು ಮ್ಯಾಗ ಒಂದು ಬುಕ್ಕು ಮೂಲಕವಾಗಿ ದೇವರು ನನ್ನ ಜೊತೆಲಿ ಮಾತನಾಡ್ದ, ನಿನ್ನ ಸ್ವಂತ ಸ್ಥಳಕ್ಕೆ ನೀನು ಹೋಗು, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ.
ಹ್ಞೂ
ಅದರ ನಂತರ ದೇವರು ನನ್ನ ಜೊತೆ ಮಾತನಾಡಿದರು. ಅಲ್ಲಿ ಹಾಸನದಲ್ಲಿ ಎರಡು ಸಭೆಗಳ ಸ್ಥಾಪನೆ ಆದವು ಹಾಸನದಲ್ಲಿ.
ಓಕೆ,
ಅಲ್ಲಿ ಚರಲ್ಪಟ್ಟಂಥ ವಿಶ್ವಾಸಗಳೆಲ್ಲ ಕೂಡಿಸಿ ಒಂದು ಹತ್ರ ಅಲ್ಲಿ ಆರಾಧನೆ ನಡೆಸಿದ್ವಿ. ಅಲ್ಲಿ ಒಬ್ಬ ಪಾಸ್ಟ್ ಇದ್ದಾರೆ ಇವಾಗ. ಇನ್ನೊಂದು ಹತ್ರ ಸುವಾರ್ತೆಯನ್ನು ಸಾರಿ ಕೆಲವು ಮಕ್ಕಳೆಲ್ಲ ರಕ್ಷಣೆ ಹೊಂದಿ ಸಭೆಗೆ ಬಂದರು. ಅಲ್ಲಿ ಇವತ್ತು I P ಸಿಯಲ್ಲಿ ಬಿಟ್ಕೊಟ್ಟಿದೆ, I P C ಮಾಡ್ತಾಯಿದೆ. ಕೊನೆಯದಾಗಿ ನಾನು ಹೊಳಲ್ಕೆರೆಯಲ್ಲಿ ಬಂದು ಸೇವೆ ಮಾಡ್ತಾಯಿದ್ದೇನೆ.
ಸೇವೆ ಮಾಡ್ತಾಯಿದ್ರಿ.
ಹೌದು,
ನೀವೀಗ ಎಷ್ಟು ವರ್ಷದಿಂದ ಇಲ್ಲಿ ಸೇ ಹೊಳಲ್ಕೆರೆ ಸೇವೆ ಮಾಡ್ತಾಯಿದ್ರಿ?
ಹೊಳಲ್ಕೆರೆ ನಾನು ಹತ್ತು ವರ್ಷದಿಂದ ಇದ್ದೀನಿ.
ಎಷ್ಟು ವರ್ಷದಿಂದ?
ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ ನೀವು ಇಲ್ಲಿ ಸೇವೆ ಮಾಡ್ತಾಯಿದ್ದೀರಿ. ನಿಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿ ಮತ್ತು ನಿಮ್ಮ ಇನ್ನು ಸಹೋದರಿ ಸಹೋದರರು ಇದ್ರಲ್ಲ, ಸಹೋದರಿಯರು ಇದ್ದರು, ಅವರ ಏನಾಯಿತು?
ಹೌದು.
ಅವರಿಗೆಲ್ಲ ನೀವು ಸತ್ಯ ಅಂತ ತಿಳಿಸಿದ್ರಾ?
ಯಾವುದು?
ಯಾಕೆಂದರೆ ನೀವು ನೀವೀಗ ಕ್ರಿಸ್ತನ ಕಂಡುಕೊಂಡ್ರಿ, ನೀವು ರಕ್ಷಣೆ ಹೊಂದ್ಕೊಂಡ್ರಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ದೇವರ ವಾಕ್ಯ ಪ್ರಕಾರ ನಿಮ್ಗೆ ಗೊತ್ತಾಯಿತು ಯಾವ ರೀತಿ ಜೀವಿಸಬೇಕು, ದೇವರ ವಾಕ್ಯ ಏನು ಹೇಳ್ತದೆ ಎಂಬುದಾಗಿ.
ಹೌದು ಹೌದು.
ಅವರ ಬದುಕು ಏನಾಗ್ತಾಯಿತ್ತು ನಿಮ್ಮ ತಂದೆ ತಾಯಿಯವ್ರದ್ದೆಲ್ಲ, ಅವರೆಲ್ಲ ಯಾವ ರೀತಿ ಇದ್ದರು?
ಅವ್ರಿಗೆ ಯೇಸು ಜೀವಿಸುವಂಥ ದೇವರಂತ ಗೊತ್ತು, ಆದರೆ ಅವರು ಸಿ ಎಸ್ ಐನ ಬಿಟ್ಟು ಬರಲಿಕ್ಕೆ, ಸಂಪ್ರದಾಯಂತ ಸಭೆಯನ್ನು ಬಿಟ್ಟು ಬರಲಿಕ್ಕೆ ಅವ್ರ ಒಪ್ಪಲ್ಲ. ಹೌದು, ಅವ್ರಿಗೆ ಗೊತ್ತಾಯಿತು ವಾಕ್ಯಗಳ ಮೂಲಕವಾಗಿ ದೇವರು ಜ ಹೌದು ಗೊತ್ತಿದೆ.
ಅದೇ ಜೀವಿಸೋ ದೇವರು, ಯಾಕೆಂದರೆ ಗೊತ್ತಿದೆ, ಆದರೆ ದೇವರ ವಾಕ್ಯಕ್ಕೆ ಅನುಗುಣವಾಗಿ ನಡೀಲಿಕ್ಕೆ ಅವರಿಂದ ಆಗಲಿಲ್ಲ.
ಇಲ್ಲ ಇಲ್ಲ, ಸಂಪ್ರದಾಯಕ ಸುವಾರ್ತೆನ ಸಾರಿದೆ ಅವ್ರು ಹೇಳಿ.
ನೀವು ಹೇಳಿದರೆ ನೀವು ದೇವರ ವಾಕ್ಯ ಹೀಗೆ ಹೇಳ್ತದೆ ಎಂಬುದಾಗಿ.
ಎರಡನೇ ತಂಗಿ ಯೇಸುವನ್ನು ಸ್ವಂತ ರಕ್ಷಕ ಕಂಡುಕೊಂಡಿದ್ದಾಳೆ.
ಹ್ಞೂ
ದೊಡ್ಡ ತಂಗಿನೂ ಕೂಡ ಭದ್ರಾವತಿ ಕೊಟ್ಟಿದ್ದೀವಿ, ಅವಳು ಕೂಡ ಯೇಸು ಕ್ರಿಸ್ತನ ಕಂಡುಕೊಂಡು ಒಂದು ಆತ್ಮಿಕ ಸಭೆ ಹೋಗ್ತಾ ಇದ್ದಾಳೆ. ಹೌದು,
ಹೋಗ್ತಾ ಇದ್ದಾರೆ. ಅದೇ ತಂದೆ ತಾಯಿ ಮಾತ್ರ ಹೋಗಲಿಲ್ಲ, ಹೋಗ್ತಾ ಇಲ್ಲ.
ತಂದೆ ತಾಯಿ ಆತ್ಮಿಕ ಸಭೆಗೆ ಹೋಗ್ತಾ ಇಲ್ಲ, ಅವರು ದ ಬಾತಿಲ್ಲ, ಅವು ಪ್ರಾರ್ಥಿಸ್ತಾ ಇದ್ದೀವಿ.
ಯಾರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಓಕೆ, ಈಗ ನೀವು ಹೊಳಲ್ಕೆರೆ ಸೇವೆ ಮಾಡ್ತಾ ಇದ್ದೀರಿ.
ಹೌದು.
ಅಲ್ಲಿ ನಿಮ್ಮ ಸೇವೆ ಯಾವ ರೀತಿ ನಡೀತಿದೆ? ಅಲ್ಲಿ ಪ್ರಾರಂಭ ಯಾವ ರೀತಿ ಮಾಡಿದಿರಿ ನೀವು?
ಪ್ರಾರಂಭದಲ್ಲೇ ಚಿಕ್ಕ ಮಕ್ಕಳನ್ನು ಸಂಡೇ ಸ್ಕೂಲ್ ಮಾಡ್ತಾ ಅವರಿಗೆ ದೇವರ ಪ್ರೀತಿಯನ್ನು ತೋರಿಸ್ತಾ ವರ್ಕ್ ಮಾಡ್ಕೊತ ಹಾಗೆ ಸೇವೆಯನ್ನು ಮಾಡಿದ್ವಿ.
ವರ್ಕ್ ಮಾಡ್ತಾಯಿದ್ದೀರಿ.
ಹೌದು.
ಏನು ವರ್ಕ್ ಮಾಡ್ತಾಯಿದ್ದೀರಿ?
ಡ್ರೈವಿಂಗ್ ಮಾಡ್ತಾಯಿದ್ದೆ.
ಡ್ರೈವಿಂಗ್ ಡ್ರೈವಿಂಗ್ ವರ್ಕ್ ಮಾಡಿಕೊಂಡು ನೀವು ಸೇವೆ ಮಾಡ್ತಾಯಿದ್ದೀರಿ.
ಹೌದು ಹೌದು.
ಅದ ನಂತರ ನೀವು ಅಲ್ಲಿ ಅಲ್ಲೇ ಸಭೆ ಸ್ಟಾರ್ಟ್ ಮಾಡಿದ್ದೀರಾ?
ಹ್ಞೂ, ಅಲ್ಲೇ ಸ್ಟಾರ್ಟ್ ಮಾಡಿದೆ.
ಸಭೆ ಈಗ ಹೇಗೆ ನಡೀತಾ ಇದೆ?
ದೇವ್ರ ಕೃಪೆಯಿಂದ ಚೆನ್ನಾಗಿದೆ. ಅನೇಕ ಜನರು ಕೂಡ ಅದ್ಭುತವನ್ನು ಕಂಡುಕೊಂಡು ಹೋಗಿರ್ತಾರೆ.
ನೀವು ನಿಮ್ಮ ಜೀವಿತದಲ್ಲಾದಂಥ ಅಥವಾ ನೀವು ಸೇವೆ ಜೀವಿತದಲ್ಲಾದಂಥ ಯಾವುದೊಂದು ಅದ್ಭುತ ಕ್ಷಣ ನಮ್ಮನ್ನು ಹಂಚಿಕೊಳ್ಬೋದಾ?
ಒಂದು ದಿವಸ ನಮ್ಮ ವಿಶ್ವಾಸಿ ಮನೆಗೆ ಹೋಗಿದ್ದೆ. ಅವ್ರ ಮನೆ ಪಕ್ಕದಲ್ಲಿ ಆ ಹುಡುಗಿಗೆ ಎರಡು ಕಾಲುಗಳು ಕಟ್ಟಲ್ಪಟ್ಟು, ಅವ್ರ ಹುಡುಗಿ ಎರಡು ಕಾಲುಗಳು ಹೋದವು. ಕೊನೆಗೆ ಅವ್ರು ನಮ್ಮನ್ನು ಕರೆದು ಪ್ರಾರ್ಥಿಸಿದಾಗ ಅವ್ರ ಮನ್ ಮನೆ ಕರೆದ್ರು. ಮನೆ ಕರೆದ ನಂತರ ಪ್ರಾರ್ಥಿಸಿದ್ವಿ. ದೇವರ ಹುಡುಗಿಗೆ ಅಲ್ಲೇ ಎರಡು ಕಾಲುಗಳನ್ನು ಮತ್ತೆ ನಡೆಯುವಂತೆ ಮಾಡ್ದ. ಅದೊಂದು ಅದ್ಭುತ ಅದ್ಭುತ.
ಅದ್ಭುತ ಆಯಿತು ನೀವು ಪ್ರಾರ್ಥನೆ ಮಾಡುವಾಗ.
ಹೌದು, ಪ್ರಾರ್ಥಿಸುವಾಗ.
ಮತ್ತು ಬೇರೆ ಏನಾದರೂ
ಆಮೇಲೆ ಇನ್ನೊಂದು ಹತ್ರ ಇನ್ನೊಬ್ಬರು ಯೇಸು ಕ್ರಿಸ್ತನ ಬಗ್ಗೆ ಹೇಳಿದ್ವಿ. ರಾತ್ರಿ ಗಾಡಿಯಲ್ಲಿ ವಾಹನದಲ್ಲಿ ಹೋಗುವ ಸುವಾರ್ತೆ ಸಾರಿದ್ವಿ. ಅವ್ರು ಚರ್ಚಿಗೆ ಬಂದರು. ಅದರ ಚರ್ಚಿಗೆ ಬಂದ ನಂತರವಾಗಿ ಅವ್ರಿಗೆ ಪ್ರಾರ್ಥಿಸಿದ್ವಿ. ಅವರ ಎರಡು ಕಣ್ಣುಗಳು ಕ್ಲೀನಾಗಿ ಕಾಣ್ತಾ ಇದ್ದಾವೆ ಆಗ. ಹೌದು, ಕಣ್ಣುಗಳು ಕಾಣ್ತಾ ಇದೆ.
ಕಣ್ಣುಗಳು ಕಾಣ್ತಾ ಇದೆ. ಓಕೆ, ಅಂದರೆ ದೇವರು ನಿಮ್ಮ ಜೀವಿತ ಅದ್ಭುತಗಳು ಮಾಡಿದೆ.
ಅದು
ಅದರ ಮೂಲಕ ಅವರೆಲ್ಲ ರಕ್ಷಣೆ ಹೊಂದಿದ್ರ?
ಅದ್ರ ಮೂಲಕವಾಗಿ ರಕ್ಷಣೆ ಹೊಂದಿದ್ರು. ಅದ್ರ ಮೂಲಕ ಯೇಸು ಜೀವಿಸುವಂಥ ದೇವರೆಂಬುದು ಕಂಡುಕೊಂಡ್ರು.
ಕಂಡುಕೊಂಡ್ರು. ನೀವು ಸೇವೆ ಮಾಡ್ತಿರುವಂಥ ಸಮಯದಲ್ಲಿ ನಿಮಗೆಲ್ಲ ಹಿಂಸೆಗಳೆಲ್ಲ ಬಂದದ್ದುಂಟಾ ಫಸ್ಟ್?
ಹಿಂಸೆಗಳು ಬಂದದುಂಟು, ಭಾಳ ಹಿಂಸೆ ಅನುಭವಿಸಿದ್ವಿ.
ಯಾವ ರೀತಿ ಕೆಲವು ಘಟನೆ ಹೇಳ್ಬೋದಾ?
ಕೆಲವು ಬಂದು ನಾನು ಸೇವೆ ಮಾಡಬೇಕಾದ್ರೆ ನಮ್ಮ ಚರ್ಚಿಂದ ಒಬ್ಬ ರಕ್ಷಣೆ ಬಂದು ಹಿಂಜಾರಿ ಹೋದಂಥ ಒಬ್ಬ ಸಹೋದರಿ ದೇವರನ್ನು ತಿಳಿದಿರುವಂಥ ಒಬ್ಬ ಮತ ತೀವ್ರವಾದಿಯನ್ನು ಪ್ರೀತಿಸಿದ್ಲು.
ಹ್ಞೂ,
ಅದರ ನಂತರವಾಗಿ ಅವಳು ಹೇಳಿದಂಥ ಕೆಲವು ಆಲೋಚನೆ ಕೇಳ್ಕೊಂಡು ಒಬ್ಬ ಕ್ರಿಸ್ತ ವಿರೋಧಿ ಅನ್ನೋಂಥ ಒಂದು ಪಂಗಡದಿಂದ ಒಬ್ಬ ಬಂದು ನನ್ನನ್ನು, ನೀನು ಇಲ್ಲಿಂದ ಸೇವೆ ಮಾಡೋದಕ್ಕಾಗಲ್ಲ, ನೀನು ಮತಾಂತರ ಮಾಡ್ತೀಯ, ನೀನು ಕಡ್ದಾಕ್ತೀವಿ ಹಾಗೆ ಅಂತ ಹೇಳ್ದ. ಯೇಸು ಕ್ರಿಸ್ತ ನನ್ನ ಹೊಳಲ್ಕೆರೆ ಕಳಿಸ್ಕೊಟ್ಟಿದ್ದಾನೆ. ಯೇಸು ಕ್ರಿಸ್ತ ನಿಮಿತ್ತವಾಗಿ ರಕ್ತವನ್ನು ಸುರಿಸೋದಕ್ಕೆ, ಆತ ನಿಮಿತ್ತ ಜೀವವನ್ನು ಕೊಡೋದಕ್ಕೂ ನಾನು ಸಿದ್ಧನಿದ್ದೇನೆ ನನ್ನ ಸಹೋದರ ಅಂತ ಹೇಳಿ ಅಂತ ಆತನನ್ನು ಹೇಳ್ದೆ.
ಓಕೆ. ಅದರಿಂದ ಏನು ಪೆಟ್ಟೇನು ಬಿದ್ದಿದ್ದ ಬಿದ್ದಿತ್ತ ನಿಮಗೆ?
ಏನು ಹೊಡಿಲಿಲ್ಲ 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 ಹೊಡಿಲಿಲ್ಲ.
ಏನು ಹೊಡಿಲಿಲ್ಲ. ಈಗ ನಿಮ್ಮ ಸೇವೆಯಲ್ಲೆಲ್ಲ ಅದ್ಭುತ ನಡೀತಾ ಇದೆ.
ಅದ್ಭುತ ಇದೆ. ಯಾವ ತ ಯಾರು ಈಗ ನಮಗೆ ಅಡಚಣೆ ಮಾಡ್ತಾ ಇಲ್ಲ, ಅಡಚಣೆ ಮಾಡ್ತಾಯಿಲ್ಲ.
ಯಾ ಅಡಚಣೆ ಏನು ಮಾಡ್ತಾ ಇಲ್ಲ,
ಎಲ್ಲರಿಗೂ ಕೂಡ ಯೇಸು ಕ್ರಿಸ್ತನ ಬಿಡ್ದಂಗೆ ನಾನು ವಶಕ್ಕೆ ಕೊಟ್ಟಿರೋ ನಾನು ಸುವಾರ್ತೆಯನ್ನು ಸಾರ್ತಾ ಇದ್ದೀನಿ.
ಸಾರ್ತಾ ಇದ್ದೀರಾ. ನಿಮ್ಮ ಸೇವೆಯಲ್ಲಿ ನಿಮಗೆ ಕೊರತೆಗಳೇನು ಬಂದದ್ದುಂಟಾ?
ಕೊರತೆ ಅಂತ ಹೇಳಿದರೆ ಆ ಸಮಯಕ್ಕೆ ಕೊರತೆ ಇತ್ತು. ಆದರೆ ಆ ಸಮಯ ಬರೋ ಮುಗಿಯೋದ್ರೊಳಗೆ ಮುಂಚೆ ದೇವರು ನನಗೆ ಎಲ್ಲವನ್ನು ಸಂಪೂರ್ಣವಾಗಿ ಅದನ್ನು ಸಂಧಿಸ್ತಾ ಇದ್ದಾನೆ.
ಸಂಧಿಸ್ತಾ ಇದ್ದಾರೆ,
ಯಾವ ಕೊರತೆಯಿಂದ ನಾನು ಯಾವತ್ತೂ ನರಳಿದ್ದಿಲ್ಲ.
ನಡೆದಿಲ್ಲ.
ಇಲ್ಲ.
ಫಸ್ಟ್ ನಿಮಗೆ ಮದುವೆ ಆಗಿದೆ? ಫಸ್ಟ್ ನಿಮ್ಗೆ ಎಷ್ಟನೇ ವರ್ಷ ಅಂದರೆ ನೀವು ಇದು ಸೇವೆಗೆ ಬಂದ ಮೇಲೆ ಮದುವೆ ಆಯಿತಾ?
ಮದುವೆ ಆಗಿದೆ. ಹೌದು, ಸೇವೆಗೆ ಬಂದ ನಂತರ ಎರಡು ಸಾವಿರದ ಏಳರಲ್ಲಿ ನನ್ನ ಮದುವೆ ಆಗಿದ್ದು.
ನೀ ಆಗ ಎಲ್ಲಿ ಸೇವೆ ಮಾಡ್ತಾಯಿದ್ರಿ?
ಅವಾಗ ಮಂಡ್ಯದಲ್ಲಿದ್ದೆ ನಾನು.
ಮಂಡ್ಯದಲ್ಲಿ ರತ್ನಮ್ಮ ಅವರೊಟ್ಟಿಗೆ ಸೇವೆ ಮಾಡ್ತಾಯಿದ್ರಿ.
ಹೌದು, ಅವ್ರ ಹತ್ರ ಹೌದು,
ನಿಮ್ಮ ಮಿಸ್ಸಸ್ ಏನು ಮಾಡ್ತಿದ್ದಾರೆ
ಅವರು ಮನೆಯಲ್ಲೇ ಇದ್ದರು ಅವರು.
ಮನೆಯಲ್ಲಿ?
ಮನೇಲಿ.
ಅವರಿಗೆ ಗೊತ್ತಿತ್ತು ನೀವು ಸೇವೆ ಮಾಡ್ತಿದ್ದೀರಿ ಎಂಬುದಾಗಿ ಗೊತ್ತಿತ್ತು.
ಹೌದು, ಗೊತ್ತಿತ್ತು ಗೊತ್ತಿತ್ತು.
ಸೇವೆಗೆ ಅವ್ರು ಯಾವ ರೀತಿ ಸಪೋರ್ಟ್ ಆಗಿದ್ದಾರೆ?
ಸೇವೆಗೆ ಯಾವಾಗಲೂ ಕೂಡ ಹೆಗಲು ಕೊಡುವಂಥ ಒಬ್ಬ ಸಹೋದರ ಆಗಿದ್ದಾರೆ.
ಸೇವೆ
ಕ್ರಿಸ್ತ ನಿಮಿತ್ತವಾಗಿ ಎಲ್ಲವನ್ನು ಸಹಿಸ್ಕೊಳ್ತಾರೆ. ನನ್ನ ಮದುವೆ ಆಗಿರೋದು ಹ್ಯಾಂಡಿಕ್ಯಾಪ್ಟ್ ಅವರು, ಅಂಗವಿಕಲರು, ಒಂದು ಕೈ ಇಲ್ಲ ಅವರಿಗೆ.
ಅಂದರೆ ಅವ್ರಿಗೇನು ಒಂದು ಕೈ ಇಲ್ಲ.
ಹೌದು, ಹುಟ್ಟಿನಿಂದ ಹುಟ್ಟಿ ಸ್ವಲ್ಪ ದಿವಸ ನಂತರವಾಗಿ ಅವರು ಚಿಕ್ಕವಳಿದ್ದಾಗ ಒಂದು ಮೂರನೇ ಕ್ಲಾಸನ್ನು ಓದುವಾಗ ಕೊಳಕು ಮಂಡ್ಲ ಹಾವು ಕಚ್ಚಿ ಕೈ ಕೊಳ್ತೋಯ್ತು ಅವ್ರದ್ದು.
ಹುಟ್ಟಿನಿಂದ ಒಂದು ಕೈ ಇಲ್ವಾ?
ಇಲ್ಲಿ ಕಟ್ ಮಾಡಿ ಹಾಕಿದ್ದಾರೆ, ಕೈ ಇಲ್ಲ, ಒಂದು ಕೈ ಇಲ್ಲ, ಹ್ಯಾಂಡಿಕ್ಯಾಪ್ಟ್ ಅವರು.
ಹಾಂ ಹಾಂ ಹಾಂ.
ಅದೇ ರೀತಿಯಾಗಿ ಅವರು ಹೊರಗೆ church ಯಾರೋ ಚಿಕ್ಕವಳಿರುವಾಗ ಯೇಸು ಕ್ರಿಸ್ತನ ಬಗ್ಗೆ ಅವ್ರ ಚಿಕ್ಕಮ್ಮನವರು ಹೇಳಿದ್ರಿಂದ ಆ ನ್ಯೂ ಟೆಸ್ಟಿಮೆಂಟನ್ನು ಓದ್ಕೊಂತ ಯಾವಾಗಲೂ ಯೇಸು ನಂಬ್ಕೊಂಡು ಪ ಲೋಕಲ್ ಚರ್ಚ್ಗಳಿಗೆಲ್ಲ ಹೋಗ್ತಾಯಿದ್ರು ಅವರು.
ಮತ್ತು ಅವರ ಆತ್ಮಿಕ ಸಭೆಗೆ ಯಾವಾಗ ಬಂದರು?
ಆತ್ಮಿಕ ಸಭೆ ಹಾಸನದಲ್ಲಿದೆ.
ಹೇಗೆ ಗೊತ್ತಾಯ್ತು ಅವರಿಗೆ ಒಂದು ಆತ್ಮ ಅಂದರೆ ಏನೋ ಗೊತ್ತಾ ನಿಮಗೆ ಅವರ ವಿಷಯದಲ್ಲಿ?
ಅವ್ರ ವಿಷಯದ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ನಾನು ಮಂಡ್ಯದಲ್ಲಿ ನಾನು ಸೇವೆಯನ್ನು ಮಾಡ್ತಾಯಿರುವಾಗ ನನ್ನ ಪಾಸ್ಟರ್ ರತ್ನಮ್ಮ ಅಂತ ಹೇಳಿ ಅವರು ನನಗೆ ಸುಮಾರು ಸಹೋದರನ, ಕ್ರಿಸ್ತನಂಥ ಸಹೋದರನ ತೋರಿಸಿದ್ರು, ನಿನ್ನ ಮದುವೆಯಾಗಿ ಇಲ್ಲೇ ಇರು ಅಂತ ಹೇಳಿ.
ಹ್ಞೂ.
ಒಂದು ದಿವಸ ಒಂದು ಕಾಟೇಜ್ ಮೀಟಿಂಗ್ ಒಂದು ಮನೆಗೆ ಹೋದಾಗ ಅಕ್ಕ ತಂಗಿ ಇಬ್ಬರು ಕೂಡ ಪೈಪೋಟಿಗೆ ಬಿದ್ದರು. ಇಲ್ಲ, ನೀವು ಮದುವೆ ಮಾಡಿಬಿಟ್ಟು ಇಲ್ಲೇ ಇಡ್ಬೇಕು ಜಾನ್ ಬದ್ರನ ಅಂತ ಹೇಳಿ. ಅವ್ರಿಗೇನು ಆಸೆ ಅಂತ ಹೇಳಿದರೆ ಯಾರಾದರೂ ಒಬ್ರನ್ನ ನಾವು ಮದುವೆ ಆಗೋಣ ಸಹೋದರನ ಅಂತ ಹೇಳಿ. ನಾನು ಪ್ರಾರ್ಥಿ ನಾನು ಹೇಳಿದೆ, ಇಲ್ಲ, ನಾನು ಮದುವೆ ಆಗ್ಬೇಕಂತ ಇಲ್ಲ, ಮದುವೆ ಆಗಬಾರ್ದಂತ ಇಲ್ಲ, ಯಾರನ್ನ ದೇವ್ರು ತೋರಿಸ್ತಾರೋ ಅವ್ರನ್ನ ಆಗ್ಲಿಕ್ಕೆ ನಾನು ಸಿದ್ಧನಿದ್ದೇನೆ. ಯಾರಿಗೆ ಲೈಫ್ ಕೊಡೋಕ್ಕಾಗಲ್ಲ ಅವ್ರಿಗೆ ನಾನು ಲೈಫ್ ಕೊಡಬೇಕೆಂಬುದನ್ನು ನಾನು ಯೋಚನೆ ಮಾಡಿದ್ದೆ. ಯಾಕಂದರೆ ನಾನು ಅಯೋಗ್ಯನಾಗಿರುವಾಗಲೇ ಯೇಸು ಸ್ವಾಮಿ ನನಗೆ ನಾವು ಹುಟ್ಟೋದಕ್ಕಿಂತ ಮುಂಚೆ ಬಂದು ನನಗಾಗಿ ಜೀವ ಕೊಟ್ಟ, ಆತನ ಲೈಫ್ ನನಗೆ ಕೊಟ್ಟು ನಾನು ಸೇವೆ ಮಾಡ್ದೆ. ಆದ್ದರಿಂದ ಯಾರಿಗೆ ಲೈಫ್ ಕೊಡೋಕ್ಕಾಗಲ್ಲ ಅವ್ರಿಗೆ ಲೈಫ್ ಕೊಡಬೇಕೆಂಬುದಾಗಿ ನಾನು ತೀರ್ಮಾನ ಮಾಡಿದ್ದೆ. ಮತ್ತು ನನ್ನ ಹೃದಯದಲ್ಲಿ ಆಸೆ ಇತ್ತು, ಯಾರಿಗೆ ಲೈಫ್ ಕೊಡೋಕ್ಕಾಗಲ್ಲ ಅವ್ರಿಗೆ ಕೊಡೋಣ ಅಂತೇಳಿ ಆ ಥರದ್ದು ಪ್ರಾರ್ಥಿಸ್ತಾ ಇದ್ದೆ. ಅವತ್ತು ರಾತ್ರಿ ಅದನ್ನು ಸಂಧಿಸಿದ ನಂತರ ನನಗೆ ಬಂದು ಮನೆಯಲ್ಲಿ ತುಂಬ ವೇದನೆ ಆಯಿತು. ಕಣ್ಣೀರಿಟ್ಟು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸ್ದೆ, ದೇವರೇ, ನನ್ನ ಯೌವನ ಪ್ರಾಯದಲ್ಲಿ ಯಾರು ನನ್ನ ಬಲವಂತಪಡಿಸೋದು ಬೇಡ, ನಾನು ಯಾವುದನ್ನು ಹುಡುಕೊಂಡು ಯಾವ ಸಹೋದರಿ ನಾನು ಹುಡ್ಕೊಂಡು ಹೋಗಲ್ಲ, ನಿನ್ನ ಸಮ್ಮುಖದಲ್ಲಿ ನಾನು ಪ್ರಾರ್ಥಿಸ್ತೇನೆ, ಯಾವ ಸಹೋದರಿಗೆ ನಾನು ಲೈಫ್ ಕೊಡಬೇಕೆಂಬುದು ನಿನ್ನ ಚಿತ್ತ ಇದೆ, ಅದನ್ನು ಕೊಡು. ಅದು ಅಂಗವಿಕಲ ಆದರೂ ಸರಿ ಅಥವಾ ಹ್ಯಾಂಡಿಕ್ಯಾಪ್ಟ್, ಯಾವ ರೀತಿ ಫಿಸಿಕಲ್ ಫಿಟ್ನೆಸ್ ಫಿಸಿಕಲ್
ಹ್ಯಾಂಡಿಕ್ಯಾಪ್.
ಅಂಗವಿಕಲ ಹ್ಯಾಂಡಿ ಅಂಗ ಅಂಗವಿಕಲ ಯಾರಿದ್ರೂ ಕೂಡ ಸರಿ, ಅವ್ರು ನಾನು ಆಗ್ಲಿಕ್ಕೆ ಸಿದ್ಧನಿದ್ದೇನೆ ಸ್ವಾಮಿ ಅಂತ ಪ್ರಾರ್ಥಿಸಿದೆ. ಅವತ್ತು ದ ಮಲ್ಕೊಂಡ ನಂತರ ದೇವ್ರು ನನ್ನ ದರ್ಶನ, ಇಂಥ ಊರಿಗೆ ಹೋಗ್ತೀಯಾ, ಇಂಥತ್ರ ಒಬ್ಬ ಸಹೋದರಿ ಇದ್ದಾಳೆ, ಹಾಗೆ ನನಗೆ ತೋರಿಸಿದ್ರು. ಅದನ್ನು ಅದನ್ನು ತೋರಿಸಿದ ನಂತರ ನಾನು ಪ್ರಾರ್ಥಿಸಿ ನಾನು ದೇವ್ರಿಗೆ ಒಪ್ಪಿಸ್ಕೊಟ್ಬಿಟ್ಟೆ.
ಹ್ಞೂ
ಅದರ ನಂತರ ಸುಮಾರು ಒಂದು ಆರು ತಿಂಗಳು ಏಳು ತಿಂಗಳಾದ ನಂತರ ಅಲ್ಲಿ ತನಕ ನಾನು ಅದನ್ನು ಯೋಚನೆ ಮಾಡಲಿಲ್ಲ. ಅವ್ರ ಊರಿಗೆ ಉಪದೇ ಉಪ ಉಪವಾಸ ಪ್ರಾರ್ಥನೆಗೆ ಹೋದ್ವಿ, ಅಲ್ಲೊಂದು ಸಭೆಯನ್ನು ಸ್ಥಾಪಿಸಿದ್ವಿ. ಹೀಗೆ ಆರಾಧನೆ ನಡೀತಾ ಇರಬೇಕಾದ್ರೆ ಒಂದು ಅದೇ ನಾನು ಹೇಳಿದ ರೀತಿ ಏಳು ತಿಂಗಳಾದ ನಂತರ ದೇವರು ಅದನ್ನು ತೋ ನನ್ನ ನೆನಪಿಗೆ ತಿರುಗಿ ತಂದು ನನ್ನ ಜೊತೆಲಿ ಮಾತನಾಡಿದರು.
ಹ್ಞೂ
ಆವಾಗ ನಮ್ಮ ಸೇವೆ ಅಲ್ಲಿದ್ದಂಥ ಇನ್ನೊಬ್ಬ ಪಾಸ್ಟರ್ ಮೂಲಕವಾಗಿ ಅವ್ರ ಕುಟುಂಬದಲ್ಲಿ ನಾವು ವಿಚಾರಿಸಿದ್ವಿ. ಅವರು ಒಬ್ಬ ದೇವರನ್ನು ತಿಳಿದೇ ಇರುವಂಥ ಒಂದು ಕುಟುಂಬದಿಂದ ಬಂದಂಥ ಒಬ್ಬ ಸಹೋದರಿ, ಅವ್ರ ಮನೆಯಲ್ಲೆಲ್ಲ ಒಪ್ಕೊಂಡ್ರು.
ಒಪ್ಕೊಂಡ್ರು, ಅವ್ರು ಮದುವೆ ಆಗ್ಲಿಕ್ಕೆ ಸಿದ್ಧರಾದ್ರ.
ಹೌದು ಹೌದು
ಓಕೆ. ನಂತರ ನೀವು ಅಲ್ಲಿಂದ ಮತ್ತೆ ವಾಪಸ್ ನೀವು ಇಲ್ಲಿ ಹೊಳಲ್ಕೆರೆ ಅಲ್ಲಿ ಎಲ್ಲ ಮತ್ತೆ ಸೇವೆಗೆಲ್ಲ ಬಂದ್ರಿ ನಂತರ ಅವಾಗ ನಿಮ್ಮೊಟ್ಟಿಗೆ ಅವ್ರು ಸಹಕಾರ ಕೊಡ್ತಿದ್ರಾ?
ಹೌದು ಅವ್ರು ಸಹಕಾರ ಕೊಟ್ಟರು.
ಓಕೆ. ನಿಮಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ನನಗೊಬ್ಬಳೇ ಇದ್ದಾಳೆ,
ಒಬ್ಬಳೇ ಇದ್ದಾರೆ. ಏನು ಮಾಡ್ತಿದ್ದಾಳೆ ಈಗ?
ಐದನೇ ಕ್ಲಾಸ್ ಓದ್ತಾ ಇದ್ದಾಳೆ.
ಐದನೇ ಕ್ಲಾಸ್ ಹೋಗ್ತಾ ಇದ್ದಾಳೆ.
ಹೌದು,
ನೀವು ಕುಟುಂಬವಾಗಿ ಉತ್ತಮವಾಗಿ ಸೇವೆ ಮಾಡ್ತಾ ಇದ್ದೀರಾ.
ಚೆನ್ನಾಗಿ. ಹೌದು.
ಏನಾದ್ರು ಕೊರತೆಗಳು ಬಂದರೆ ಏನು ಮಾಡ್ತೀರಾ?
ಏ
ಕೊರತೆಗಳು ಬರುವಂಥ ಸಮಯದಲ್ಲಿ
ಯಾಕಂದರೆ ಕರ್ವತ್ ಕೊರತೆಗಳು ಬರೋ ಸಂದರ್ಭದಲ್ಲಿ ಕಣ್ಣೆತ್ತಿ ಪರ್ವತವನ್ನೇ ನೋಡ್ತೀವಿ, ಆತನಿಂದ ಎಲ್ಲ ಸಹಾಯ ಬರ್ತದೆ.
ಸಹಾಯ ಬರ್ತದೆ.
ಇದುವರೆಗೂ ನನ್ನ ಸೇವೆಯಲ್ಲಿ ಏನೇ ಸಂಭವಿಸಿದ್ರು ಕೂಡ ಆದರೆ ದೇವರ ಕೃಪೆಯಿಂದ ಯಾವುದೂ ನನಗೆ ಕೊರತೆನ ತಂದು ಕೊಡಲಿಲ್ಲ ಕೊಡಲಿಲ್ಲ ಎಲ್ಲವನ್ನು ದೇವರು ನೀಗಿಸಿದರು.
ಕೊಡಲಿಲ್ಲ, ನೀಗಿಸಿದ್ದಾರೆ.
ನಿಮ್ಮ ಕೊನೆಯದಾಗಿ ಫಸ್ಟೇ, ನೀವು ಮುಂದೆ ಏನು ಮಾಡಬೇಕು, ನಿಮ್ಮ ದರ್ಶನ ಏನಾಗಿದೆ, ಯಾವ ರೀತಿ ನೀವು ಸೇವೆ ಮಾಡಬೇಕು, ಏನು ದರ್ಶನ ಇಟ್ಕೊಂಡಿದ್ದೀರಿ?
ದರ್ಶನ ಏನಂತ ಹೇಳಿದ್ರೆ, ನನ್ನ ಜನ್ ನನ್ನ ಕರ್ನಾಟಕ ರಾಜ್ಯ ಕರ್ತನ ಕಡೆಗೆ ತಿರ್ಕೊಳ್ಬೇಕು, ನನ್ನ ದೇಶ ಕರ್ತನನ್ನು ಕಂಡುಕೊಳ್ಬೇಕು. ಅದೇ ನನ್ನ ಒಂದು ಬಯಕೆ. ಯಾವಾಗಲೂ ಕೂಡ ಅದನ್ನೇ ನಾನು ಪ್ರಾರ್ಥಿಸೋನಾಗಿದ್ದೇನೆ, ಅದಕ್ಕಾಗಿ ಪ್ರಯಾಸ ಪಡುವನಾಗಿದ್ದೇನೆ.
ಓಕೆ, ಖಂಡಿತ ಅಷ್ಟೇ,
ಎಲ್ಲ ಸಭೆಗಳು ಆತ್ಮಿಕವಾಗಿ ಬೆಳೀಲಿ, ಕ್ರಿಸ್ತನ ಮಕ್ಕಳು ದೇವರನ್ನು ಕಂಡುಕೊಂಡವರು ಕ್ರಿಸ್ತನಿಗೆ ತಕ್ಕಂಥ ಸರಿಯಾದ ರೀತಿ ಮಾದರಿಯಾಗಿ ನಡೆಯಲಿ,
ಅದು ನಿಮ್ಮ ಆಸೆ ಆಗಿದೆ.
ಅದು ನಮ್ಮ ಆಸೆ.
ಕೊನೆಯದಾಗಿ ನಮ್ಮ aasare T V ವೀಕ್ಷಕರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅನೇಕ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ, ಅನೇಕ ಜನ ನಿಮ್ಮ ಸಾಕ್ಷಿಯನ್ನು ಕೇಳ್ತಾ ಇದ್ದಾರೆ.
ಹೌದು,
ಈಗ ನೀವು ಅವರಿಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತಾರೆ ಹೇಳ್ಬೋದು.
ವೀಕ್ಷಕರಿಗೆಲ್ಲರಿಗೂ ನಾನು ಹೇಳೋದೇನಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಜೀವಿಸುವಂಥ ದೇವರಾಗಿದ್ದಾನೆ. ಯಾವುದಕ್ಕೂ ನೀವು ಕಳವಳಗೊಳ್ಬೇಕಂತ ಅವಶ್ಯಕತೆ ಇಲ್ಲ. ಆತನ ವಾಕ್ಯಗಳು ಬದುಕಿಸುವಂಥದ್ದು, ಕಾರ್ಯ ಸಾಧಿಸುವಂಥದ್ದು, ಜೀವಿಸುವಂಥ ವಾಕ್ಯಗಳಾಗಿದೆ. ಆತನ ವಾಕ್ಯಗಳನ್ನಿಟ್ಟು ನೀವು ಯಾವಾಗಲೂ ಪ್ರಾರ್ಥಿಸಿ, ಆತನ ನಂಬಿ, ತಕ್ಕ ಸಮಯದಲ್ಲಿ ದೇವರು ನಿಮ್ಮೆಲ್ಲ ಕೊರತೆಗಳನ್ನು ಸಂಧಿಸ್ತಾರೆ.
ಧನ್ಯವಾದಗಳು ಪಾಸ್ಟ್ರೆ. ನೀವು ಇಲ್ಲಿವರೆಗೆ ನಿಮ್ಮ ಜೀವಿತದ ಅನುಭವಗಳನ್ನು ಹಂಚಿಕೊಂಡಿದ್ದೀರಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಇನ್ನೂ ನಿಮ್ಮ ಆಸೆ ಪ್ರಕಾರನೇ ಕರ್ನಾಟಕದಲ್ಲಿ ಎಲ್ಲ ಆತ್ಮಿಕ ಸಭೆಗಳಲ್ಲಿ ಒಂದು ಉಜ್ಜೀವನ ಉಂಟಾಗಲಿ, ಒಂದು ದೊಡ್ಡ ಒಂದು ಉಜ್ಜೀವನದ ಆತ್ಮಿಕ ಕೊಯ್ಲು ಭಾರತ ದೇಶದಲ್ಲಿ ಅದೇ ಉಂಟಾಗಲಿ ಎಂಬುದಾಗಿ ನಾವು ಕೂಡ ನಿಮ್ಮೊಟ್ಟಿಗೆ ಪ್ರಾರ್ಥಿಸ್ತೇವೆ.
ಹೌದು ಹೌದು.
ನಿಮಗೆ ತುಂಬ ಧನ್ಯವಾದಗಳು. ತಿರುಗೊಂದಾದ ನಿಮಗೆ ಧನ್ಯವಾದ ಸಲ್ಲಿಸ್ತೇನೆ. ಪ್ರಿಯ ವೀಕ್ಷಕರೇ, ಪಾಸ್ಟರ್ ಜಾನ್ ರಫೇಲ್ ಫೆರ್ನಾಂಡಿಸ್ ಅವರ ಜೀವಿತದ ಸಾಕ್ಷಿಯನ್ನು ನೀವು ನೋಡಿದ್ರಿ ಪ್ರಿಯರೇ. ದೇವರವರನ್ನು ಈವರೆಗೆ ನಡೆಸ್ಕೊಂಡು ಬಂದಿದ್ದಾರೆ. ಅವರ ಆಸೆಯಂತೆ ಒಂದು ಭಾರತ ದೇಶದಲ್ಲಿ ದೊಡ್ಡ ಆತ್ಮಿಕ ಉಜ್ಜೀವನ ಆಗುವುದಕ್ಕಾಗಿ ನೀವು ಕೂಡ ಅವರೊಂದಿಗೆ ಇದ್ದು ಪ್ರಾರ್ಥನೆ ಮಾಡಿ ಎಂಬುದಾಗಿ ಕೇಳಿಕೊಳ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವ್ಯಕ್ತಿಯು ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ತಪ್ಪದೆ ವೀಕ್ಷಿಸಿ aasare T V. ವಂದನೆಗಳು.